ಆತ್ಮೀಯರೇ, ನಮ್ಮ ಕನ್ನಡ ಸಾಹಿತ್ಯವು ಬಹಳ ವಿಶಿಷ್ಟವಾದಂತಹ ಸಾಹಿತ್ಯವಾದುದಾಗಿದೆ. ಅದರಲ್ಲಿ ಜನಪದ ಸಾಹಿತ್ಯವು ಎಲ್ಲ ಸಾಹಿತ್ಯಗಳಿಗಿಂತ ಶ್ರೇಷ್ಠವಾದದೆನಿಸಿದೆ. ಏಕೆಂದರೆ ಜನಪದರ ಅನುಭವದ ಮಾತುಗಳು, ಅನುಭವದ ನುಡಿಗಳು, ಅನುಭವದ ಭಾವನೆಗಳು ಆ ಹಾಡಿನಲ್ಲಿ ತುಂಬಿರ್ತದೆ. ಅವರು ತಮ್ಮ ನಿತ್ಯದ ಕಾರ್ಯದಲ್ಲಿ ವ್ಯವಸಾಯ ಮಾಡುವಾಗ, ಕುಟ್ಟುವಾಗ, ಬೀಸುವಾಗ ಮನಸ್ಸಿನ ಬೇಸರವನ್ನು ಹೋಗಲಾಡಿಸಿಕೊಳ್ಳಲು ಹಾಡುಗಳನ್ನು ಹೇಳುತ್ತಾ ನಿತ್ಯದ ಕಾರ್ಯವನ್ನು ಮಾಡ್ತಾ ಇದ್ರು. ಆ ಕಾರ್ಯ ಹೇಗೆ ನಡೀತಾ ಇತ್ತು ಅನ್ನೋದನ್ನ ನಮ್ಮ ಆದಿತ್ಯ ಬಿರ್ಲಾ ಪಬ್ಲಿಕ್ ಶಾಲೆಯ 4ನೇ ತರಗತಿ ಎ ವಿಭಾಗದ ಮಕ್ಕಳು ನಿಮಗೆ ತೋರಿಸಲಿದ್ದಾರೆ. ಬನ್ನಿ ನೋಡೋಣ.
ಪುರಾತನ ಕಾಲದಲ್ಲಿ ಭಾರತದ ಮಹಿಳೆಯರಿಗೆ ವಿದ್ಯಾಭ್ಯಾಸವಿರಲಿಲ್ಲ. ಅವರು ಮನೆ, ಮಡದಿ, ಮಕ್ಕಳ ಕೆಲಸವೇ ಬಹಳ ಮುಖ್ಯವಾಗಿತ್ತು. ಅವರ ಬೇಸರವನ್ನು ಮರೆಯಲು ಅವರು ಹಿರಿಯರಿಂದ ಜನಪದ ಹಾಡನ್ನು ಕಲಿತರು. ಈಗ ನನ್ನ ಗೆಳೆಯ ಗೆಳತಿಯರು ಆ ಒಂದು ಬೀಸುತ್ತಾ ಹಾಡುತ್ತಾ ಒಂದು ಜನಪದ ದೃಶ್ಯವನ್ನು ತೋರಿಸುತ್ತಾರೆ.
ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲಾನೆ ಉದುರಮ್ಮ, ಜಲ್ಲ ಜಲ್ಲಾನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನ. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಾಮತಿ ಎಂಬ ಹಿಡಿಗೂಟ, ಚಂದ್ರಾಮತಿ ಎಂಬ ಹಿಡಿಗೂಟ ಹಿಡ್ಕೊಂಡು ತಂದೆ ತಾಯಿಗಳ ನೆನದೇನ. ರಾಗಿಯು ಮುಗಿದಾವು ರಾಜನ ಹೆಚ್ಚಾವು, ನಾ ಹಿಡಿದ ಕೆಲಸ ಒದಗ್ಯಾವು, ನಾ ಹಿಡಿದ ಕೆಲಸ ಒದಗ್ಯಾವು, ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು. ಕಲ್ಲು ಕೊಟ್ಟೇನೆಂದು ಸಿಟ್ಯಾಕೆ ಸರಸತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾರಿ, ಕುಕ್ಕೇಲಿ ರಾಗಿ ಬೆಳೆಯಾರಿ ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ.
ಧನ್ಯವಾದಗಳು.